ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು, ನಮ್ಮ ಮಹಿಳಾ ನೌಕರರ ಸಂಘ ಮೊದಲೇ ನಾವು ಮುಖ್ಯಮಂತ್ರಿಗಳಿಗೆ ಮತ್ತು ಏನು ಗೃಹ ಸಚಿವ ಸಾರಿ ಉಪಮುಖ್ಯಮಂತ್ರಿಗಳು DK Shivakumar ಅವರಿಗೆ ನಾವು ಒಂದು ಮನವಿ ಪತ್ರವನ್ನು ಕೊಟ್ಟಿದ್ವಿ. ಸೊ ಅವರು ನಮ್ಮ ಮನವಿಯನ್ನು ಕೂಡ ಪರಿಗಣಿಸ್ತಾರೆ. ಅದೇ ವಿವಿಧ ಸಂಘಟನೆಗಳು ಕೂಡ ಕೊಟ್ಟಿದ್ದಾರೆ. ಅದರಲ್ಲಿ ಹೆಚ್ಚಿನ ಪಾತ್ರವನ್ನ ವಹಿಸಿರೋದು ಕರ್ನಾಟಕ ಸರ್ಕಾರಿ ನೌಕರರ ಸಂಘ ರಾಜ್ಯಾಧ್ಯಕ್ಷರಾದಂತಹ ಷಡಕ್ಷರಿ ಅವರು ತುಂಬಾ ಒಂದು ಮುತುವರ್ಜಿಯನ್ನ ವಹಿಸಿ ಅವರು ಸರ್ಕಾರದ ಜೊತೆ ಒಂದು ಏನು ನಿರಂತರವಾದಂತಹ ಪ್ರಯತ್ನಗಳನ್ನ ಮಾಡೋದ್ರ ಜೊತೆಗೆ ಕಾರ್ಮಿಕ ಸಚಿವರನ್ನ ಭೇಟಿ ಮಾಡಿ ಮಹಿಳೆಯರು ಯಾವ ರೀತಿಯ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ ಅನ್ನೋದನ್ನ ಎಲ್ಲವನ್ನ ಕೂಲಂಕುಷವಾಗಿ ಸರ್ಕಾರದ ಗಮನಕ್ಕೆ ತಂದು, ಏನು ಸಂತೋಷ್ ಲಾಡ್ ಅವರಿದಾರಲ್ಲ ಅವರ ಗಮನಕ್ಕೆ ತಂದು ಇದನ್ನ ಕಾರ್ಯರೂಪಕ್ಕೆ ತರೋದ್ರಲ್ಲಿ ತುಂಬಾ ಪ್ರಮುಖವಾದಂತ ಪಾತ್ರವನ್ನ ವಹಿಸಿದೆ. ಜೊತೆಗೆ ನಮ್ಮ ನೌಕರರ ಸಂಘ ಏನಿದೆ, ಮಹಿಳಾ ನೌಕರರ ಸಂಘದ ಜೊತೆಗೆ ಅದಕ್ಕಿಂತ ಹೆಚ್ಚಾಗಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾದಂತಹ ಷಡಕ್ಷರಿ ಅವರು ಮೊದಲು ಮಹಿಳೆಯರಿಗೆ ಮಾತೃತ್ವ ರಜೆ ಏನಿತ್ತು ಬರೀ 3 ತಿಂಗಳಿತ್ತು, ಅದನ್ನ ಕೂಡ ಅವರು 6 ತಿಂಗಳು ರಜೆಯನ್ನ ನಮ್ಗೆ ಕೊಡ್ಸಿದ್ರು. ಸೊ ಇವೆಲ್ಲಾ ಕೆಲಸಗಳನ್ನ ಅವರು ಒಟ್ಟೊಟ್ಟಿಗೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದ್ರ ಜೊತೆಗೆ ನಮ್ಮ ಮಹಿಳಾ ನೌಕರರ ಸಂಘನೂ ಕೂಡ ಬಲವಾಗಿ ಈ ಒಂದು ಬೇಡಿಕೆಯನ್ನ ಇಟ್ಟಿತ್ತು.
ಈಗ ನಮ್ಮ ಜೊತೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾಗಿರುವಂತಹ ಷಡಕ್ಷರಿ ಸರ್ ಇದ್ದಾರೆ. ನಮಸ್ತೆ ಸರ್, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ಹಾ, ನಮಸ್ತೆ ಅಮ್ಮ, ನಮಸ್ತೆ.
ಎಸ್, ಕೊನೆಗೂ ನಮ್ಮಂಥ ಅನೇಕ ಹೆಣ್ಣು ಮಕ್ಕಳ ಕೂಗು ಸರ್ಕಾರದ ಕಿವಿಗೆ ತಲುಪಿದೆ. ಒಂದು ದೊಡ್ಡ ಮಹತ್ವದ ಯೋಜನೆ ಇದು. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಮೇಡಮ್, ಮೊದಲನೇದಾಗಿ ಮಾನ್ಯ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳು ಹಾಗೆ ಸಚಿವ ಸಂಪುಟದವರು, ಚೀಫ್ ಸೆಕ್ರೆಟರಿ ಎಲ್ರಿಗೂ ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಕಾರಣ ಇಷ್ಟೇ, ತಮ್ಗೆಲ್ಲ ಕೂಡ ಗೊತ್ತಿದೆ, 2024ರಲ್ಲಿ ಒಡಿಶಾ ಗೌರ್ಮೆಂಟ್ ಆ ಸರ್ಕಾರ ತೀರ್ಮಾನವನ್ನ ತೆಗೆದುಕೊಳ್ತು.
ಕಾಣಕತ್ತ ಕ್ಯಾಮ್ರಾ
ಈ ತರದ ಒಂದು ಲೀವ್ಗಳನ್ನ ಹೆಣ್ಣು ಮಕ್ಕಳಿಗೆ ಕೊಡ್ಬೇಕು ಅನ್ನುವಂತ ತೀರ್ಮಾನಗಳನ್ನ ಒಡಿಶಾ ಗೌರ್ಮೆಂಟ್ ತೆಗೆದುಕೊಳ್ತು 24 ಡಿಸೆಂಬರ್ ಅಲ್ಲಿ.
ಚೆಕ್ ಮಾಡಿ ಚಂದ.
ಸೊ ನಾವು ಅದನ್ನ ಜನವರಿ ತಿಂಗಳಲ್ಲಿ 10/1/25 ಅಲ್ಲಿ ನಾವು ಚೀಫ್ ಸೆಕ್ರೆಟರಿಗೆಲ್ಲ ರಿಕ್ವೆಸ್ಟ್ ಕೊಟ್ಟು ಫೈಲ್ ಅನ್ನ ಮೂವ್ ಮಾಡ್ತಿದ್ವಿ. ಅದೆಲ್ಲ ಮೂವ್ ಮಾಡಿದ ನಂತರದಲ್ಲಿ ಸರ್ಕಾರ ಏನಾಯ್ತು, ನೌಕರರಿಗೆ ಈಗಾಗಲೇ ಚೈಲ್ಡ್ ಕೇರ್ ಲೀವ್ ಈ ತರದೆಲ್ಲ ಕೊಟ್ಟಿದ್ದೇವೆ ಅನ್ನುವಂತ ಒಂದಿಷ್ಟು ಚರ್ಚೆಗಳು ನಮ್ ಜೊತೆ ಆಯ್ತು. ಅದಾದ ನಂತರದಲ್ಲಿ ಕಾರ್ಮಿಕ ಇಲಾಖೆ ನಮ್ಮೇನು ಸಂತೋಷ್ ಲಾಡ್ ಅವರು ಸಚಿವರಿದ್ದಾರೆ, ಅಲ್ಲೂ ಕೂಡ ಫ್ಯಾಕ್ಟರಿ ಕಂಪನೀಸ್ಗಳಲ್ಲಿ ಕೆಲಸ ಮಾಡುವಂತವ್ರು ಬಹಳಷ್ಟು ಡಿಮ್ಯಾಂಡ್ಗಳು ಕೂಡ ಅವ್ರಿಗೆ ಕೂಡ ಇತ್ತು. ಸರ್ಕಾರ ಎರಡೂ ಕೂಡ ಒಟ್ಟಿಗೆ ಕ್ಲಬ್ ಅನ್ನ ಮಾಡಿ ಫೈಲ್ ಅನ್ನ ಮೂವ್ ಮಾಡಿ ಕ್ಯಾಬಿನೆಟ್ಗೆ ತಂದು ಆದೇಶವನ್ನ ಮಾಡಿರುವಂತದ್ದು ಇದು ನಡೆದಂತ ಘಟನೆಗಳು ಅನ್ನುವಂತ ಮಾಹಿತಿಯನ್ನ ತಮ್ಮ ಗಮನಕ್ಕೆ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಮ್ಮದು ಮತ್ತೆ ಕಾರ್ಮಿಕ ಇಲಾಖೆಯ ಕಾರ್ಮಿಕ ವರ್ಗದ ಹೆಣ್ಣು ಮಕ್ಕಳ ಡಿಮ್ಯಾಂಡು ಕೂಡ ಇತ್ತು. ಎರಡೂ ಸೇರಿ ಸರ್ಕಾರ ಈ ತೀರ್ಮಾನಗಳನ್ನು ತೆಗೆದುಕೊಂಡಿದೆ. ಕೇವಲ ಮಹಿಳಾ ಸರ್ಕಾರಿ ನೌಕರರ ಸಂಘ ಅಲ್ಲ, ಕೇವಲ ಮಹಿಳಾ ಸರ್ಕಾರಿ ನೌಕರರಿಗಲ್ಲ, ಖಾಸಗಿ ಸಂಸ್ಥೆಗಳಲ್ಲೂ ಕೆಲಸ ಮಾಡುವಂತವ್ರಿಗೆ ಈ ಕಾನೂನನ್ನ ಸರ್ಕಾರ ಮೊನ್ನೆ ಸಚಿವ ಸಂಪುಟದಲ್ಲಿ ಅನುಮೋದನೆ ಕೊಟ್ಟಿದೆ. ಅಧಿಕೃತವಾಗಿ ಗೈಡ್ ಲೈನ್ಸ್ ಗಳು ಯಾವಾಗ ತಗೊಳ್ಬೇಕು, ಹೇಗ್ ತಗೊಳ್ಬೇಕು, ಮತ್ತೆ ಪರ್ ಮಂತ್ಗೆ ಒಂದು, ಈ ತರದ ಗೈಡ್ ಲೈನ್ಸ್ ಅನ್ನ ಅಧಿಕೃತವಾಗಿ ಒಂದು 5-6 ದಿನಗಳಲ್ಲಿ ಸರ್ಕಾರ ಹೊರಡಿಸುವಂತ ಒಂದು ನಿರೀಕ್ಷೆಗಳಿದೆ. ಸೊ ಇದು ತಮ್ಮ ಗಮನಕ್ಕೆ ನಾನು ಹೇಳಲಿಕ್ಕೆ ಬಯಸ್ತೇನೆ. ಒಟ್ಟಾರೆಯಾಗಿ ಈ ರಾಜ್ಯದಲ್ಲಿ ಸರ್ಕಾರಿ ನೌಕರರು 1 ಲಕ್ಷದ, ಮಹಿಳಾ ನೌಕರರು 1,80,000 ಜನ ಇದ್ದಾರೆ at the time of census of 2023. ಅಂದ್ರೆ ಈಗ ಒಂದು ಅಲ್ಲಿಗೆ 1,87,000 ಒಂದು ಎಂಬತ್ತಂತ ಅನ್ಕೊಂಡಿದ್ದೇವೆ. ಇನ್ ರಿಮೈನಿಂಗ್ ಬೋರ್ಡ್ ಕಾರ್ಪೊರೇಷನ್ ಸೇರಿ ಅವರು 1 ಲಕ್ಷ ಆಗ್ತಾರೆ. ಟೋಟಲ್ 2.80, ಅರೌಂಡ್ 2,80,000 ಮಹಿಳೆಯರಿಗೆ ಈ government sector, aided institution sector, university sector and board corporation sector ಅಲ್ಲಿ ಇಷ್ಟು ಜನಕ್ಕೆ ಅನುಕೂಲ ಆಗ್ತದೆ. ಇದೊಂದು ಮಹತ್ವದ ಹೆಜ್ಜೆ. ಯಾಕಂದ್ರೆ ಅಷ್ಟು ಈಸಿ ಅಲ್ಲ. ನಾನ್ ಕೂಡ ಹಿಂದೆ 2022ರಲ್ಲಿ ಚೈಲ್ಡ್ ಕೇರ್ ಲೀವ್ ಅನ್ನುವಂಥದ್ದನ್ನ ಮಹಿಳಾ ನೌಕರರಿಗೆ 6 ತಿಂಗಳುಗಳ ಕಾಲ ತಮ್ಮ 18 ವರ್ಷದ ಮಕ್ಕಳುಗಳನ್ನ ಕೇರ್ ಮಾಡ್ಲಿಕ್ಕೆ ಅದನ್ನು ಕೂಡ ನಾವು ಕೊಡಿಸಿದ್ವಿ. ಅದ್ರ ಮುಂದುವರೆದ ಭಾಗವಾಗಿ ಇದು ಕೂಡ ಒಂದು ಐತಿಹಾಸಿಕವಾಗಿರುವಂತಹ ತೀರ್ಮಾನ. ನಾವು ಯಾಕಂದ್ರೆ ಮಹಿಳೆಯರ ಸಮಸ್ಯೆಗಳೇನು ಅನ್ನುವಂಥದ್ದು ನಾನು ಚರ್ಚೆ ಮಾಡ್ಲಿಕ್ಕೆ ಹೋಗೋದಿಲ್ಲ, ನಮ್ಗೆಲ್ಲ ಕೂಡ ಗೊತ್ತಿರುತ್ತೆ. ಇದೊಂದೊಳ್ಳೆ ಐತಿಹಾಸಿಕವಾಗಿರುವಂತ ತೀರ್ಮಾನವನ್ನ ಸರ್ಕಾರ ತೆಗೆದುಕೊಂಡಿದೆ. ನಾನು ವಿಶೇಷವಾದ ಅಭಿನಂದನೆಗಳನ್ನ ಸರ್ಕಾರಕ್ಕೆ ನಾನು ಸಲ್ಲಿಸ್ತೇವೆ. ಸೊ ಈ ಸಂಬಂಧವಾಗಿ ನಾವು ಸರ್ಕಾರ ಒಂದು ಸ್ಪೆಷಲ್ ಆಗಿ ಕೂಡ ನಾವು ಅದನ್ನ ಯಾವ ರೀತಿ ಗೌರವ ಸಲ್ಲಿಸ್ಬೇಕಂತ ಯೋಚನೆ ಕೂಡ ಸಂಘಟನೆ ಮಾಡ್ತದೆ.
Okay, thank you sir, Zee Kannada news ಜೊತೆ ಮಾತಾಡಿದ್ದಕ್ಕೆ.